ಗೋಪಾಲನ್ ಮಾಲ್ಸ್ ನೆರೆಹೊರೆ ಪ್ರತಿಭೆ ಪ್ರದರ್ಶನದ ಗ್ರಾಂಡ್ ಫಿನಾಲೆಯನ್ನು ಸ್ಥಳೀಯ ಪ್ರತಿಭೆಗಳ ಅದ್ಭುತ ಪ್ರದರ್ಶನದೊಂದಿಗೆ ಆಚರಿಸುತ್ತವೆ ಗೋಪಾಲನ್ ಮಾಲ್ಸ್ನ ಸಮುದಾಯ ಚಾಲಿತ ಪ್ರತಿಭಾ ಪ್ರದರ್ಶನವಾದ ನೆರೆಹೊರೆ ಪ್ರತಿಭೆ ಪ್ರದರ್ಶನದ ಉದ್ಘಾಟನಾ ಆವೃತ್ತಿಯು ಜೂನ್ ಇಪ್ಪತ್ತೆರಡರಂದು ರಾಜರಾಜೇಶ್ವರಿ ನಗರದ ಗೋಪಾಲನ್ ಆರ್ಕಿಡ್ ಮಾಲ್ನಲ್ಲಿ ನಡೆದ ಗ್ರಾಂಡ್ ಫಿನಾಲೆಯೊಂದಿಗೆ ಮುಕ್ತಾಯಗೊಂಡಿತು ನೃತ್ಯ ಸಂಗೀತ ರಂಗಭೂಮಿ ಮತ್ತು ಜಾನಪದ ಕಲೆಗಳನ್ನು ಒಳಗೊಂಡ ಬೆಂಗಳೂರಿನ ವಸತಿ ಸಮುದಾಯಗಳ ಸ್ಥಳೀಯ ಪ್ರದರ್ಶನ ಕಲೆಗಳ ಪ್ರತಿಭೆಯನ್ನು ಈ ಕಾರ್ಯಕ್ರಮವು ಆಚರಿಸಿತು ಗೋಪಾಲನ್ ನ ನಿರ್ದೇಶಕ ಸಿ ಪ್ರಭಾಕರ್ ಈ ಕಾರ್ಯಕ್ರಮವು ನಮ್ಮ ಸಮುದಾಯಗಳಲ್ಲಿನ ಅಸಾಧಾರಣ ಪ್ರತಿಭೆಯನ್ನು ಎತ್ತಿ ತೋರಿಸಿದೆ ಇದು ಪ್ರತಿಭಾ ಪ್ರದರ್ಶನಕ್ಕಿಂತ ಹೆಚ್ಚಿನದು ಇದು ನಮ್ಮ ಸಾಂಸ್ಕೃತಿಕ ಏಕತೆಯ ಆಚರಣೆಯಾಗಿದೆ ಇದನ್ನು ಸ್ಫೂರ್ತಿ ಮತ್ತು ಸಂಪರ್ಕ ಸಾಧಿಸುವ ವಾರ್ಷಿಕ ಸಂಪ್ರದಾಯವನ್ನಾಗಿ ಮಾಡುವ ಗುರಿ ನಾವು ಹೊಂದಿದ್ದೇವೆ ಎಂದು ಹೇಳಿದರು ಈ ಉಪಕ್ರಮವು ಮಕ್ಕಳಿಂದ ಹಿರಿಯ ನಾಗರಿಕರವರೆಗೆ ನಾನ್ನೂರಕ್ಕೂ ಹೆಚ್ಚು ಭಾಗವಹಿಸುವವರನ್ನು ಆಕರ್ಷಿಸಿತು ಶಾಸ್ತ್ರೀಯ ಸಮಕಾಲೀನ ನೃತ್ಯ ಗಾಯನ ವಾದ್ಯ ಸಂಗೀತ ಜಾನಪದ ಕಾರ್ಯಗಳು ಮತ್ತು ಸಮರ ಕಲೆಗಳಂತಹ ವಿಭಾಗಗಳಲ್ಲಿ ಪ್ರದರ್ಶನ ನೀಡಿತು ಹನ್ನೆರಡು ಸಮುದಾಯಗಳಲ್ಲಿ ನಡೆದ ಪ್ರಾಥಮಿಕ ಸುತ್ತಿನಲ್ಲಿ ಸಾವಿರಕ್ಕೂ ಹೆಚ್ಚು ಭಾಗವಹಿಸುವವರು ಭಾಗವಹಿಸಿದ್ದರು ಹತ್ತು ಸಾವಿರಕ್ಕೂ ಹೆಚ್ಚು ನಿವಾಸಿಗಳು ಭಾಗವಹಿಸಿದ್ದರು ನಮಸ್ಕಾರ ನಾನು ನಿಮ್ಮ ಕಾರ್ತಿಕ್ ವರ್ಡೇಕರ್ ಮಾತಾಡ್ತಾ ಇದ್ದೀನಿ ಗೋಪಾಲನ್ ಮಾಲಲ್ಲಿ ಇವತ್ತು ನೆರೆ ಹೊರೆ ಪ್ರದರ್ಶನ ಅಂತ ಮಾಡಿದ್ದಾರೆ ನಿಜಕ್ಕೂ ಹಬ್ಬದ ಸಂಭ್ರಮ ಇವತ್ತು ಯಾಕೆಂದರೆ ಸುಮಾರು ಸರಿ ಬಂದಿದೆ ನಾನು ಗೋಪಾಲನ್ ಮಾಲ್ಗೆ ಬಟ್ ಇವತ್ತು ಆ ಇರೋಂಥ ಕಲರ್ಫುಲ್ಲು ಜಾಯ್ಫುಲ್ ತುಂಬ ಖುಷಿಯಾಗ್ತಿದೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಅಶೋಕ್ ಸರ್ ಮತ್ತು ಶ್ವೇತಾ ಮೇಡಮ್ ಅವ್ರಿಗೆ ಅಕ್ಕಪಕ್ಕ ಇರುವಂಥ ಎಲ್ಲ ಸೊಸೈಟಿ ಆಗಿರ್ಬೋದು ಅಪಾರ್ಟ್ಮೆಂಟ್ಸಿಗೆ ಹೋಗಿ ಯಾವ್ಯಾವ ಟ್ಯಾಲೆಂಟ್ಸ್ಗಳಿದೆ ಅದನ್ನೆಲ್ಲ ಗುರುತಿಸಿ ಇವತ್ತು ಈ ಒಂದು ವೇದಿಕೆ ಮಾಡಿಕೊಟ್ಟಿದ್ದಾರೆ ಸೊ ನಿಜಕ್ಕೂ ತುಂಬ ಖುಷಿ ಆಗುತ್ತೆ ಯಾಕಂದರೆ ನಾನು ಒಬ್ಬ ಆರ್ ಆರ್ ನಗರದಲ್ಲಿ ಇರುವಂಥ ಲೋಕಲ್ ಆಗಿ ನಮ್ಮ ಒಂದು ಸರ್ಕಲಲ್ಲಿ ನಡೆಯುವಂಥದ್ದು ಇದನ್ನು ನೋಡಿ ಒಂದು ಎಲ್ರಿಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ದು ತುಂಬ ಖುಷಿ ಇದೆ ಸೊ ಇದೇ ಥರ ಒಂದಿಷ್ಟು ಇವೆಂಟ್ಸ್ಗಳನ್ನು ಆಗಲಿ ಆ್ಯಂಡ್ ಎಲ್ಲ ಹೊಸ ಕಲಾವಿದರಿಗೆ ಒಂದಿಷ್ಟು ವೇದಿಕೆಗಳನ್ನು ಸಿಗಲಿ ಅಂತ ಈ ಮುಖಾಂತರ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಸಂಸ್ಥೆ ಬಗ್ಗೆ ಹೇಳಬೇಕಂದ್ರೆ ನಾವು ಒಂದು ನಂಬಿಕೆಯಷ್ಟೇ ಸಂಸ್ಥೆ ನಾವು ವಾಟ್ ಎವರ್ ದ ಬಿಲ್ಡಿಂಗ್ ಇದರಲ್ಲಿದ್ದರೇನು ವಿ ಸೇ ದಟ್ ಟ್ರಸ್ಟ್ ಈಸ್ ವೆರಿ ಇಂಪಾರ್ಟೆಂಟ್ ಅದೇ ಥರನೇ ನಮ್ಮ ಸುತ್ತಮುತ್ತಲಿರೋ ನಮ್ಮ ಇದು ಕಲಾವಿದರನ್ನು ಒಂದು ವಿಡಿಯೋ ಇದು ಮಾಡೋದಕ್ಕೆ ಹಾಗೆ ಅವ್ರನ್ನ ಕರೆದಿ ನಾವು ಈ ಪ್ರದರ್ಶನವನ್ನು ಮಾಡಿ ಅವರಲ್ಲಿರೋ ಆ ಟ್ಯಾಲೆಂಟನ್ನು ಆಚೆ ಆಚೆ ತಂದು ಒಂದು ಅವರಿಗೆ ಒಂದು ಒಳ್ಳೆ ಹೆಸರು ಒಳ್ಳೆಯ ನೇಮ್ ಇದು ಮಾಡಬೇಕು ಅಂತ ಇದೊಂದು ಮಾಡ್ತಾಯಿದ್ದೀವಿ ತುಂಬ ಒಳ್ಳೆಯದು ಈ ಥರ ಇನ್ನೂ ಮಾಡಬೇಕು ಅಂತ ಅಭಿನಂದಿಸಿ ನಾನು ನಮ್ಮ ಗೋಪಾಲನ ಸಂಸ್ಥೆಗೆ ಒಂದೇ ಅನಿಸ್ತಿದ್ದೀನಿ ಥ್ಯಾಂಕ್ ಯು ಸೊ ನಮ್ಮದು ಒಟ್ಟು ಆರು ಮಾಲ್ ಇದೆ ಈಗ ಕರೆಂಟ್ಲಿ ಒಂದು ಮೂರು ಮಾಲಲ್ಲಿ ಮಾಡ್ತಾ ಇದ್ದೀವಿ ಜಿ ಎಸ್ ಟಿ ಅಂತ ಸಿಗ್ನೇಚರ್ ಮಾಲ್ ಅಂತ ಒಂದಿದೆ ಓಲ್ಡ್ ಮೆಡ್ರಾಸ್ ಅದು ಅಲ್ಲೂ ಮಾಡ್ತಾ ಇದ್ದೀವಿ ಆರ್ಕೇಡ್ ಮಾಲಲ್ಲಿ ಮಾಡ್ತಾ ಇದ್ದೀವಿ ಇವನ್ ನಮ್ಮದು ಸಿರ್ಸಿ ಸರ್ಕಲಲ್ಲಿ ಲಗಸಿ ಅಂತ ಇದೆ ಗೋಪಾಲನ್ ಲಗಸಿ ಅಂತ ಇದೆ ಅಲ್ಲಿ ಅಲ್ಲೂ ಮಾಡ್ತಾ ಇದ್ದೀವಿ ಮೂರು ಕಡೆನೂ ಈಗ ಮಾಡ್ತಾ ಇದ್ದೀವಿ ಸರ್ ಇಲ್ಲಿ ಸರ್ ಇಲ್ಲಿ ಬಂದು ಏಜ್ ಲಿಮಿಟ್ ಇಲ್ಲ ಒಂದು ದೊಡ್ಡವ್ರಿಗೆ ಚಿಕ್ಕವರಿಗೆ ಅಂತ ಏಜ್ ಲಿಮಿಟ್ ಇಲ್ಲ ಯಾರಿಗೆ ಏನು ಪ್ರತಿಭೆ ಇದೆಯೋ ಅವರಲ್ಲಿ ಏನು ಪ್ರತಿಭೆ ಇದೆಯೋ ಅಲ್ಲಿ ಇಲ್ಲಿ ಬಂದು ಆ ಟ್ಯಾಲೆಂಟ್ನ ತೋರಿಸ್ಬೋದು ಸೋ ದಟ್ ದೆ ಕ್ಯಾನ್ ರೇಸ್ ಎಲ್ಲರಿಗೂ ಗೊತ್ತಾಗಲಿ ಅಂತ ಒಂದು ಆಪರ್ಚುನಿಟಿ ಇದು ಕ್ರಿಯೇಟ್ ಮಾಡ್ತಾ ಇದ್ದೀವಿ ನಮ್ಮ ಗೋಪಾಲನ ಕಡೆ ವೀಕೆಂಡ್ಸ್ ಎವ್ರಿ ವೀಕೆಂಡ್ಸ್ ಮಾಡ್ತಾ ಇದ್ದೀವಿ ಸರ್ ಇದನ್ನು ಇದಕ್ಕಿಂತ ನಮಗೆ ಸಪ್ರೇಟ್ ಕಸ್ಟಮರ್ ಇದ್ದಾರೆ ಡೇಟಾಬೇಸ್ ಇದೆ ನಮ್ಮದು ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತಾರೆ ಅವರೇ ಬರ್ತಾರೆ ಖುದ್ದಾಗಿ ಬಂದುಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊತಾರೆ ಅವರ ಪ್ರತಿಭೆಯನ್ನು ತೋರಿಸ್ಬೇಕು ಅಂತ ತುಂಬ ಜನ ಬಂದುಬಿಟ್ಟು ಈಗ ಇಲ್ಲಿ ಬಂದು ಆ್ಯಕ್ಟಿ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಪ್ರೈಸಸಲ್ಲಿ ಇಲ್ಲಿ ಗಿವ ಕ್ಯಾಶ್ ಪ್ರೈಸ್ ಕೊಡ್ತಾ ಇದ್ದೀವಿ ಸರ್ಟಿಫಿಕೇಟ್ಸ್ ಕೊಡ್ತಾ ಇದ್ದೀವಿ ವಿತ್ ಬಿಗ್ ಬಿಗ್ ಸೆಲೆಬ್ರಿಟೀಸ್ ಕರ್ಕೊಂಡು ಮುಂದೆ ಅವರ ಮುಖಾಂತರನೇ ಇದೆಲ್ಲ ನಾವು ಮಾಡ್ತಾ ಇದೀವಿ ನಮಸ್ಕಾರ ಬೆಂಗಳೂರು ಟುಡೇ ವಿ ಆರ್ ವಿಟ್ನೆಸ್ಸಿಂಗ್ ದಿ ಇನಾಗ್ರಲ್ ಫೈನಲ್ಸ್ ಆಫ್ ನೇರೆ ಹೊರೆ ಪ್ರತಿಭೆ ಪ್ರದರ್ಶನ ಹ್ಯಾಪ್ನಿಂಗ್ ಆಟ್ ಗೋಪಾಲನ್ ಮಾರ್ಕೆಟ್ ಮಾಲ್ ಆರ್ ಆರ್ ನಗರ್ ಆ್ಯಂಡ್ ದಿಸ್ ಇಸ್ ಟೂಲಿ ಅರ್ ಸೆಲಿಬ್ರೇಷನ್ ಆಫ್ ದಿ ಕಮ್ಯುನಿಟಿ ಟ್ಯಾಲೆಂಟ್ ವಿ ಆರ್ ಗಿವಿಂಗ್ ಚಾನ್ಸ್ ಟು ದಿ ಅಪ್ಕಮಿಂಗ್ ಆ್ಯಂಡ್ ಬಡಿಂಗ್ ಆರ್ಟಿಸ್ಟ್ ವಿ ಆರ್ ಗೋಯಿಂಗ್ ಡೋರ್ ಟು ಡೋರ್ ಆ್ಯಂಡ್ ಫೈಂಡಿಂಗ್ ಟ್ಯಾಲೆಂಟ್ಸ್ ಆ್ಯಂಡ್ ಗಿವಿಂಗ್ ದರ್ ರೈಟ್ ಪ್ಲಾಟ್ಫಾರ್ಮ್ ಎಟ್ ಬ್ರಿಂಗಿಂಗ್ ಸಚ್ ಸೆಲಿಬ್ರಿಟಿ ಹೂ ಕ್ಯಾನ್ ಐಡೆಂಟಿಫೈ ಸಸ್ ಟ್ಯಾಲೆಂಟ್ And uh, take them to heights. And uh, Gopalan Mall. This initiative is to build more and more stronger communities in and around uh, the Gopalan Mall, uh, be it a signature the Gopalan Signature Mall at Old Madras Road or uh, Legacy Gopalan Legacy Mall at CVC Circle. And this for the first time we are doing the finales and uh, this uh, talent doesn't need any age so we have kept it open age is no barrier no, no, nothing is a barrier over here and uh, we can see the uh, enthusiasm in all the participants uh, giving them a right stage to perform and uh, the excitement also is because the celebrity uh, mr kartik has joined us today and i thank you for uh, his uh, uh, attendance to the event today, and uh, thank you from uh, for Gopalan Mall to be you are, you are present today for the event. Thank you so much.